Mysore sandal soap ಅರ್ಪಿಸುವ sanchari Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort, discover luxury amidst nature.
ನೀವು ಯಾವ ದೇಶಕ್ಕೆ ಹೋಗಬೇಕು ಅಂತಿದ್ದೀರೋ ಆ ದೇಶದ ಬಗ್ಗೆ ಕೊಂಚವಾದರೂ ಓದ್ಕೊಳ್ಳಿ. ಓದ್ಕೊಂಡಾಗ ಅದರಲ್ಲಿ ಅನೇಕ ಅಭಿಪ್ರಾಯಗಳಿರುತ್ತೆ. ಆ ಅಭಿಪ್ರಾಯಗಳಿಗೆ ಪೂರಕವಾಗಿ ಸಿದ್ಧತೆ ಮಾಡ್ಕೋಬೇಕು. ನೀವು ಹೋಗುವಂಥ ದೇಶದ ಹವಾಮಾನ ಗೊತ್ತಿರಲಿ. ಅಂದರೆ ಅಲ್ಲಿ ಮಳೆಗಾಲವೋ ಬೇಸಿಗೆ ಕಾಲವೋ, ನಿಮ್ಮ ದೇಹಕ್ಕೆ ಅದು ಹೊಂದುತ್ತಾ, ಯಾವ ಸೀಸನ್ ಅಂತೀವಲ್ಲ ಅದನ್ನು ಯೋಚನೆ ಮಾಡ್ಕೋಬೇಕಾದ್ದು. ಆಯಾ ದೇಶದ ಕರೆನ್ಸಿ, ಅದರ ಬೆಲೆ, ನಿಮ್ಮ ಆರ್ಥಿಕತೆ, ಅದಕ್ಕೆ ತಕ್ಕ ಹಾಗೆ ಅದನ್ನು ಸರಿ ಹೊಂದಿಸ್ಕೋಬೇಕಾಗತ್ತೆ. ಯಾಕಂದರೆ ಈಗ ಉದಾಹರಣೆಗೆ ಶ್ರೀಲಂಕಾ, ಭಾರತದ ಒಂದು ರೂಪಾಯಿಗೆ ಶ್ರೀಲಂಕಾದ ಎರಡು ರೂಪಾಯಿ ಸಿಗತ್ತೆ. ಅಮೆರಿಕಕ್ಕೆ ಹೋದರೆ ಭಾರತದ ನೂರು ರೂಪಾಯಿ ಅಥವಾ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟರೆ ಬಹುಶಃ ಎಂಬತ್ತು ರೂಪಾಯಿ ಒಂದು ಡಾಲರ್ ಸಿಗತ್ತೆ. ಈ ಥರದ ಆರ್ಥಿಕವಾದ ವಿಚಾರಗಳಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕು. ಮುಖ್ಯವಾದದ್ದು ವಸತಿ, ಅವುಗಳನ್ನು ಗೊತ್ತುಪಡಿಸೋದು ತುಂಬ ಮುಖ್ಯ. ಅದು ಈಗ ಆನ್ಲೈನಲ್ಲಿ ಹೋಮ್ ಸ್ಟೇಗಳಿರುತ್ತೆ, ಎ ಬಿ ಎನ್ ಬಿನಲ್ಲಿ ನಿಮಗೆ ಇಲ್ಲಿಂದನೇ ಬುಕ್ ಮಾಡ್ಕೋಬೋದು. ಸಣ್ಣ ಕಿಚನ್ ಇರುತ್ತೆ, ಮನೆ ಇರುತ್ತೆ, ರೂಮ್ ಇರುತ್ತೆ. ಆ ಥರದ್ದೆಲ್ಲ ಗೊತ್ತುಪಡಿಸ್ಕೊಂಡು ಹೋಗೋದ್ರಿಂದ ನಿಮಗೆ ಅಲ್ಲಿ ಅಲ್ಲಿ ಅನಾನುಕೂಲಗಳು ಆಗೋದಿಲ್ಲ. ಪ್ರಯಾಣದ ಟಿಕೆಟ್ಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮುಂಗಡ ಬುಕ್ಕಿಂಗ್ ಮಾಡಿದರೆ ಎರಡು ಲಾಭಗಳಿರುತ್ತೆ. ಒಂದು, ಬೆಲೆ ಕಡಿಮೆ ಸಿಗುತ್ತೆ. ವಿಮಾನದ ಪ್ರಯಾಣದ ಮಾಡುವಂತಹ ಹಿಂದಿನ ದಿನಗಳಲ್ಲಿ, ಹಿಂದಿನ ಕೆಲವು ದಿನಗಳಲ್ಲಿ ನೀವು ಬುಕ್ ಮಾಡೋಕ್ಕೆ ಹೋದರೆ ದುಬಾರಿ ಇರುತ್ತೆ. ಅದ್ರ ಬದಲು ನೀವು ಪೂರ್ವ ಸಿದ್ಧತೆಗೆ ಹೆಚ್ಚು ಸಮಯ ಕೊಟ್ಟರೆ ಆಗ ನಿಮಗೆ ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮ ವಿಮಾನಗಳಲ್ಲಿ ಸೀಟ್ಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಸ್ಥಳೀಯ ಪ್ರಯಾಣಗಳಿರುತ್ತಲ್ಲ, ಅಲ್ಲಿ ಓಡಾಡುವಂತಹ ಇದನ್ನು ಕೂಡ ಇಲ್ಲಿಂದನೇ ಸಂಪರ್ಕಿಸಿ ಇಲ್ಲೇ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಹೋಗೋದು ಬೆಟರು. ತುಂಬ ಜನ ಅಲ್ಲೇನೋ ಮಾಡ್ಕೊಳ್ಳೋಣ ನೋಡ್ಕೊಳ್ಳೋಣ ಅಂತ ಹೋಗ್ತಾರೆ, ಅದರಿಂದ ತೊಂದರೆ ಆಗತ್ತೆ. ಈಗ ಯಾವುದೇ ಪ್ರವಾಸಿ ತಾಣ ಅದು ಎಷ್ಟು ಸರಿ ಇದೆ, ಎಷ್ಟು ಸರಿ ಇಲ್ಲ, ಗ್ರಾಹಕರ ತೃಪ್ತಿಗೆ ಅನುಗುಣವಾಗಿ ಇದೆಯಾ ಅನ್ನೋದರ ಮಾಹಿತಿ ಸಿಕ್ಕೇ ಸಿಗತ್ತೆ. ಅದನ್ನು ಗಮನಿಸಿ ನಾವು ಮಾಡ್ಕೋಬೇಕು, ಅದು ತುಂಬ ಮುಖ್ಯ.
ಎಲ್ಲ ಪ್ರಯಾಣಕ್ಕೂ ನಿಮ್ಮದೇ ಆದಂತಹ ಮೆಡಿಕಲ್ ಕಿಟ್, ಅದನ್ನು ಫಸ್ಟ್ ಏಡ್ ಕಿಟ್ಟು ಅಂದ್ಕೊಳ್ಳಿ, ಮೆಡಿಕಲ್ ಕಿಟ್ಟು ಅಂದ್ಕೊಳ್ಳಿ, ಅವುಗಳನ್ನು ಎರಡು ಸೆಟ್ ಇಟ್ಕೋಬೇಕು. ಅಂದರೆ ಒಂದು ಸೆಟ್ ಎರಡು ಇಟ್ಕೋಬೇಕು. ಎರಡು, ಒಂದು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಯಾವಾಗಲೂ ಇಟ್ಕೋಬೇಕು, ಒಂದನ್ನು ಮೇಯ್ನ್ ಲಗೇಜಲ್ಲಿ ಇಟ್ಕೋಬೇಕು. ಕೆಲವೊಮ್ಮೆ ಮೇಯ್ನ್ ಲಗೇಜು ಕಳೆದು ಹೋಗ್ಬಿಡುತ್ತೆ ಅಥವಾ ತಡವಾಗಿ ರೀಚ್ ಆಗುತ್ತೆ. ನೀವು ಹೋಗಿರ್ತೀರಿ, ಅದು ಬಂದಿರಲ್ಲ, ಇನ್ಯಾವತ್ತೂ ತಂದು ಕೊಡ್ತಾರೆ ಅವರು. ಅಥವಾ ಅದಕ್ಕೆ ನಿಮಗೆ ಪೆನಾಲ್ಟಿ ಕೊಟ್ಬಿಡ್ತಾರೆ ಅವರು, ಒಂದು ಇನ್ನೂರೈವತ್ತು ಡಾಲರ್ ಒಂದು ಬ್ಯಾಗ್ಗೆ ಅಂತ ಏನೋ ಏರ್ಲೈನ್ಸ್ನವರು ಕೇಳಿದರೆ ನಿಮಗೆ ಹಣ ಕೊಟ್ಬಿಡ್ಬೋದು. ಆದರೆ ನಿಮ್ಮ ಮಾತ್ರೆಗಳಲ್ಲಿ ಸಿಗಲ್ಲ. ಕೆಲವು ದೇಶಗಳಲ್ಲಿ ಆನ್ ಟೇಬಲ್ ಸಿಗಲ್ಲ. ನೀವು ಯಾವುದೇ ಒಬ್ಬರು ಡಾಕ್ಟ್ರಿಗೆ ಹೋಗಿ ಅವರು ಫೀಸ್ ಕೊಟ್ಟು ಅವ್ರು ಬರ್ಕೊಟ್ಟ ಮೇಲೆ ಪ್ರಿಸ್ಕ್ರಿಪ್ಷನ್ ಕೊಟ್ಟರೆ ನೀವು ಔಷಧಿಗಳನ್ನ ತೊಗೊಳಕ್ಕೆ ಸಾಧ್ಯ. ಇಲ್ಲಿ ಹಾಗೆ ಮೆಡಿಕಲ್ ಶಾಪ್ಗೆ ಹೋಗಿ ಏನೋ ಒಂದನ್ನು ಪಿಕಪ್ ಮಾಡೋಕ್ಕಾಗಲ್ಲ ಕೆಲವು ದೇಶಗಳಲ್ಲಿ. ಆ ದೃಷ್ಟಿಯಿಂದ ಪ್ಲೀಸ್ ಕ್ಯಾರಿ ಆಲ್ವೇಸ್ ನಿಮ್ಮ ವೈಯಕ್ತಿಕವಾದ ವೈದ್ಯಕೀಯಕ್ಕೆ ಬೇಕಾದಂಥ ಮಾತ್ರೆಗಳು, ಔಷಧಿಗಳು, ಟಾನಿಕ್ಗಳು, capsules, whatever it is, ಅದನ್ನು ಒಂದು ಇಟ್ಕೋಬೇಕು. ಅದನ್ನು ಆದಷ್ಟು ಎರಡು ಸೆಟ್ಗಳಲ್ಲಿ ಇಟ್ಕೋಬೇಕು. ಪ್ರಯಾಣಕ್ಕೆ ಆದಷ್ಟು ಕಡಿಮೆ ಲಗೇಜ್, ಯಾವುದನ್ನು ನಾವು ಅಗತ್ಯ ಇಲ್ವೋ ಅದನ್ನು ನೀವು ತುಂಬಿಕೊಂಡು ಹೋದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಎಲ್ಲ ಕಡೆ ನೀವೇ ಅದನ್ನು ಹೊರಬೇಕು, ನೀವೇ ಅದನ್ನು ಸಾಗಿಸ್ಬೇಕಾಗತ್ತೆ. ಆದ್ದರಿಂದ ಅಗತ್ಯ ಇರುವುದನ್ನು ಮಾತ್ರ ಇಟ್ಕೋಬೇಕು. ತುಂಬ ಜನ ಈ ಒಂದು ಲೆಸ್ ಲಗೇಜ್ ಮೋರ್ ಕಂಫರ್ಟ್ಗೆ ವಿರುದ್ಧವಾಗಿರ್ತಾರೆ. ಒಂದು ರಾಶಿ ತೊಗೊಂಬರ್ತಾರೆ. ಒಂದು ರಾಶಿ ತೊಗೊಂಬರೋದ್ರಿಂದ ಅಲ್ಲಿ ಅವರು ಪರದಾಡೋದು ನೋಡಿದರೆ ಅದು ಭಾಳ ದುಃಖ ಆಗಿರುತ್ತೆ. ಆದ್ದರಿಂದ ಆದಷ್ಟು ಕಡಿಮೆ ಲಗೇಜ್ನಲ್ಲಿ ಪ್ರಯಾಣ ಮಾಡೋದು ಒಳ್ಳೆಯದು. ಟ್ರಾವೆಲ್ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಪಾಸ್ಪೋರ್ಟ್, ವೀಸಾ ಇರುವಂಥ ಡಾಕ್ಯುಮೆಂಟ್ಸು ಅವುಗಳು, ಮತ್ತು ಇನ್ಶೂರೆನ್ಸ್. ನೀವು ಯಾವ ದೇಶಕ್ಕೆ ಹೋದರೂ ಇನ್ಶೂರೆನ್ಸ್ ಇಲ್ಲದೆ ಹೋಗಬಾರ್ದು. ಇನ್ಶೂರೆನ್ಸ್ ಇದ್ದರೆ ಸ್ವಲ್ಪವಾದರೂ ನಿಮಗೆ ಅದರಿಂದ ಅನುಕೂಲ ಆಗುತ್ತೆ ಎಮರ್ಜೆನ್ಸಿಗಳಲ್ಲಿ. ಅಂಥ ಪರಿಸ್ಥಿತಿ ಬರದೇ ಇರಲಿ, ಆದರೆ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋದು ತುಂಬ ಮುಖ್ಯ. ಆಗ ನಿಮಗೆ ಸ್ವಲ್ಪವಾದರೂ ಸಹಾಯ ಆಗುತ್ತೆ. ಈ ಟ್ರಾವೆಲ್ ಡಾಕ್ಯುಮೆಂಟ್ಸ್ಗಳನ್ನು ಅತ್ಯಂತ ಸುಭದ್ರವಾಗಿ ಇಟ್ಕೋಬೇಕು. ನಿಮ್ಮ ನಿಮ್ಮ ಸೆಲ್ ಫೋನ್ ಮತ್ತು ನಿಮ್ಮ ಟ್ರಾವೆಲ್ ಡಾಕ್ಯುಮೆಂಟು ಮತ್ತು ನಿಮ್ಮ currency, cash or card, whatever, ಅದನ್ನು ಮಾತ್ರ ಅತ್ಯಂತ ಜಾಗರೂಕವಾಗಿ. ನನಗೊಬ್ಬರು ಡಚ್ ಫ್ರೆಂಡ್ ಹೇಳ್ಕೊಟ್ಟಿದ್ರು, ಒಂದು ಒಂದು ಟ್ಯಾಗ್ ಇರುವಂಥ ಒಂದು ಒಂದು ಪೌಚ್ ಬರುತ್ತೆ, ಅದನ್ನು ಕುತ್ತಿಗೆಗೆ ಹಾಕ್ಕೊಂಡು ಶರ್ಟಿನ ಒಳಗಡೆ ಅದನ್ನು ಹಾಕ್ಕೊಂಡು ಭದ್ರವಾಗಿ ಇಟ್ಕೋಬೇಕು. ಕೆಲವೊಮ್ಮೆ ಕೆಲವು ಪ್ರವಾಸಿ ಜಾಗಗಳು ಕಳ್ಳರಿಂದ ತುಂಬಿರುತ್ತೆ. ಅವರು ಬಂದು ಜಸ್ಟ್ ಲಿಫ್ಟ್ ಮಾಡಿ ಓಡಿ ಹೋಗ್ಬಿಡ್ತಾರೆ. ಅವ್ರ ಕೈಗೆ ಸಿಕ್ಕಿದ್ದನ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಆ ಥರದವರು ವಿಶೇಷವಾಗಿ ಚಾರ್ಲ್ಸ್ ಡಿಗಾಲೆ ಏರ್ಪೋರ್ಟಲ್ಲಿ ತುಂಬ ಇದ್ದಾರೆ.
ಈವನ್ ಹೀತ್ರೂನಲ್ಲೂ ಇರ್ತಾರೆ, ಅಥವಾ ಯಾವುದೋ ಮೆಟ್ರೋ ಸ್ಟೇಷನಲ್ಲಿ ಇರ್ತಾರೆ. ನೀವೆಲ್ಲೋ ಮಾಡುವಾಗ ಆ ಕಡೆ ಈ ಕಡೆ ತಡವರಿಸ್ತಾ ಇದ್ದರೆ ನೀವು ಆ ಕಡೆ ಈ ಕಡೆ ದೀಪಗಳನ್ನು ನೋಡ್ತಿದ್ರೆ ಗೊತ್ತಾಗುತ್ತೆ ಇವರು ಹೊಸಬ್ರು ಅಂತ. ತಕ್ಷಣ ಅದನ್ನು ಯಾವುದೋ ಒಂದು ಲಗೇಜ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಆದರೆ ದೊಡ್ಡ ಲಗೇಜ್ಗಳನ್ನು ಎತ್ಕೊಂಡು ಯಾರು ಓಡೋಗಲ್ಲ, ಈ ಚಿಕ್ಕ ಪುಟ್ಟ ಹ್ಯಾಂಡ್ ಬ್ಯಾಗ್ಗಳನ್ನು ಅಪಹರಿಸ್ಬಿಡ್ತಾರೆ. ಸೊ ಆದ್ದರಿಂದ ನಿಮ್ಮ ಈ ಅತ್ಯಂತ ಅಮೂಲ್ಯವಾದಂತಹ ಟ್ರಾವೆಲ್ ಡಾಕ್ಯುಮೆಂಟ್ಸ್ಗಳನ್ನು ಯಾವುದೇ ಕಾರಣಕ್ಕೆ ನೀವು ಕೇರ್ಲೆಸ್ ಆಗಿ ಇದ್ದರೆ ಬಹಳ ಕಷ್ಟ ಆಗುತ್ತೆ. ಒಂದು ವೇಳೆ ಪಾಸ್ಪೋರ್ಟ್ ಕಳೆದು ಹೋಗ್ಬಿಟ್ರಂತೂ you have to reach Indian embassy, ಅವ್ರಿಗೆ ಮೊರೆ ಬಿದ್ದು ಅವ್ರಿಗೆ ನೀವು ಅಪ್ಲಿಕೇಶನ್ ಕೊಟ್ಟು ಅವ್ರು ನಿಮ್ಗೆ ಹೊಸದಾಗಿ ವ್ಯವಸ್ಥೆ ಮಾಡಿ ನಿಮ್ಮ ಇಡೀ ಟ್ರಾವೆಲಿಂಗ್ ಹೊರಟೋಗ್ಬಿಡುತ್ತೆ. ಆ ಥರದ ಒಂದೆರಡು ಕಹಿ ಅನುಭವ ನನ್ನ ಸಹ ಪ್ರಯಾಣಿಕರೊಬ್ಬರಿಗಾಗಿತ್ತು. ಆಯನ ಪುಸ್ತಕದಲ್ಲಿ ಅದ್ರ ಬಗ್ಗೆ ಬರೆದಿದ್ದೀನಿ. ತುಂಬ ಕೇರ್ಫುಲ್ ಆಗಿರಬೇಕು. ಅದು ತುಂಬ ಸುರಕ್ಷತೆ ದೃಷ್ಟಿಯಿಂದ ತುಂಬ ಮುಖ್ಯ. ಒಂದು ದೇಶಕ್ಕೆ ಹೋಗುವಾಗ ಅಲ್ಲಿಯ ಸನ್ರೈಸ್ ಸನ್ಸೆಟ್ ಟೈಮಿಂಗ್ ಎಷ್ಟು, ಎಷ್ಟರಿಂದ ಎಷ್ಟು ಗಂಟೆ ನಾವು ನೋಡ್ತೀವಿ, ಪ್ರಯಾಣ ಮಾಡ್ತೀವಿ, ಮತ್ತು ಎಷ್ಟು ವಿಶ್ರಾಂತಿ ತೆಗೆದುಕೊಳ್ತೀವಿ, ಹವಾಮಾನ ಹೇಗಿದೆ, ಸೀಸನ್ ಹೇಗಿದೆ, ಇವುಗಳೆಲ್ಲವನ್ನು ಅಧ್ಯಯನ ಮಾಡ್ಕೋಬೇಕು. ಕಡೆಯದಾಗಿ ನೀವು ಹೋಗುವ ದೇಶದ ಭಾಷೆಯ ಕೆಲವು ಫಾರ್ಮಲ್ ಆದಂಥ ವಾಕ್ಯಗಳು, ಸೆಂಟೆನ್ಸ್ಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ಆ ಮಾತನ್ನು ಹೇಳಿದರೆ ಅಲ್ಲಿ ಆ ಟ್ಯಾಕ್ಸಿ ಡ್ರೈವರ್ ನಿಮ್ಗೆ ಇಳಿತಿದ್ದ ಹಾಗೆ ಆ ಮಾತು ಕೇಳಿ ಸಂತೋಷ ಪಡ್ತಾನೆ, ಅಲ್ಲಿ ಜನ ಸಂತೋಷ ಪಡ್ತಾರೆ, ನಮ್ಮವರು ಅನ್ನಿಸ್ಬಿಡುತ್ತೆ. ಹೀಗಾಗಿ ಅಟ್ಲೀಸ್ಟ್ ಕೆಲವು ಸಾಲುಗಳನ್ನಾದರೂ ನೀವು ಕಲ್ತ್ಕೊಂಡು ಹೋದರೆ ಅದು ನಿಮಗೆ ಅನೇಕ ಲಾಭಗಳನ್ನು ತಂದುಕೊಡುತ್ತೆ. ಈಗ ನನ್ನ ಅರಿಗಟೋ ಗೊಜಾಯಿಮಸ್ ಪುಸ್ತಕದ ಹೆಸರೇ ಧನ್ಯವಾದಗಳು ಅಂತ. ಅದು ನೀವು ಒಂದು ಚಾ ಅದರಲ್ಲಿ ಒಂದು ಇಪ್ಪತ್ತು ಮೂವತ್ತು ವಾಕ್ಯಗಳನ್ನು ಕೊಟ್ಟಿದ್ದೀನಿ. ಕನ್ನಡದಲ್ಲಿ ಏನು ಹೇಳ್ತಾರೆ, ಇದಕ್ಕೆ ಜಾಪಾನೀಸ್ ಭಾಷೆಯಲ್ಲಿ ಏನು ಹೇಳ್ತಾರೆ ಅಂತ. ಅದು ಆ ಥರ ಎಲ್ಲ ದೇಶಕ್ಕೂ ಒಂದು ಪ್ರಿಪೇರ್ ಆಗಬೇಕು. ಪ್ರಿಪೇರ್ ಆಗಿ ಹೋದರೆ ನಿಮಗೆ ಅಲ್ಲಿ ಮೂಲಭೂತವಾದಂಥ ಅವಶ್ಯಕತೆಗಳು, ಕುಡಿಯೋಕೆ ನೀರು ಬೇಕು, ಊಟ ಮಾಡಬೇಕು, ದಾರಿ ಯಾವುದು, ಎಲ್ಲಿಗೆ ಹೋಗಬೇಕು, ಈ ಥರದ ಬೇಸಿಕ ಪ್ರಶ್ನೆಗಳಿರುತ್ತಲ್ಲ, how, why, when, ಇವುಗಳಿಗೆ ತಯಾರಾಗಿದ್ದರೆ ಬೆಟರ್. ಯಾಕಂದರೆ ಇಂಗ್ಲೀಷ್ ಎಲ್ಲ ಕಡೆ ನಡೆಯುತ್ತೆ ಅಂತ ತಪ್ಪು ತಿಳ್ಕೊಬೇಡಿ. ಇಂಗ್ಲೀಷ್ ಅಂತಾರಾಷ್ಟ್ರೀಯ ಭಾಷೆ ಹೌದು. ಇಂಗ್ಲೀಷನ್ನು ಕಂಡ್ರೆ ಇಷ್ಟಪಡದಿರುವ, ಇಂಗ್ಲೀಷ್ ಕಲಿಯದೇ ಇರುವ ಅನೇಕರು ಫ್ರಾನ್ಸಲ್ಲೇ ಇದ್ದಾರೆ, ಪಕ್ಕದಲ್ಲೇ. ಆದ್ದರಿಂದ ಯಾವುದೇ ಕಾರಣಕ್ಕೆ ನೀವು ಹೋಗುವ ದೇಶದ ಭಾಷೆಯನ್ನು ಕೆಲವು ಸಾಲುಗಳನ್ನಾದರೂ ಅಭ್ಯಾಸ ಮಾಡ್ಕೊಂಡೋಗಿ. ನಿಮ್ಮ ಎಲ್ಲರ ಪ್ರಯಾಣ ಸುಖಕರವಾಗಿರಲಿ. ಬಹಳ ಮುಖ್ಯವಾದ ಮಾತೇನು ಅಂದರೆ, ಹೋದ ಜಾಗದ ಅನೇಕ ವಿವರಗಳನ್ನು ಒಳಗಣ್ಣಿನಿಂದಲ್ಲ, ಒಳಗಣ್ಣಿನಿಂದ, ಹೊರಗಣ್ಣಿನಿಂದಲ್ಲ, ಇನ್ನರ್ ಆಯ್ನಿಂದ, ಅಂತರ್ದೃಷ್ಟಿಯಿಂದ ಗಮನಿಸಿ ಅದನ್ನು ಲಾಭ ಪಡ್ಕೊಂಡು, ಅದರ ಹೀರಿಕೊಂಡು, ಸಾಧ್ಯವಾದರೆ ಆ ದೇಶಕ್ಕೂ ನಮಗೂ ಏನು ಸಂಬಂಧ, ಸಾಂಸ್ಕೃತಿಕ ಸಂಬಂಧ ಏನು ಅನ್ನುವುದರ ಒಂದು ತೌಲನಾತ್ಮಕವಾದಂಥ ಚಿಂತನೆ ಮಾಡಿದಾಗ ನಾವು ವಿಶ್ವ ಬಂಧುತ್ವ, ನಾವೆಲ್ಲ ಒಂದೇ ಅನ್ನುವಂಥ ಒಂದು ಪ್ರಜ್ಞೆ ನಮ್ಮಲ್ಲಿ ಜಾಗೃತವಾಗಲಿಕ್ಕೆ ಸಾಧ್ಯ ಆಗತ್ತೆ.
Mysore sandal soap ಅರ್ಪಿಸುವ sanchari Mysore sandal soap.
ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature.